ಇವೆಲ್ಲ ಫೆಸಿಲಿಟೀಸ್ಗಳು ಕೂಡ mysore ನಗರದಲ್ಲಿ ಸಿಕ್ಕಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ಬಟ್ ಅಲ್ಲಿ ಕೆಲಸ ಮಾಡೋ ಡಾಕ್ಟ್ರುಗಳು ಬಡವ್ರ ಪರವಾಗಿರ್ಬೇಕಷ್ಟೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟ್ರುಗಳಿಗೆ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇದ್ದರೆ ಬಡವರಿಗೆ ವೈದ್ಯಕೀಯ ಸೇವೆ ಸಿಕ್ಕಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಹೋದ್ಮೇಲೆ mysore ನಗರಕ್ಕೆ ಒಂದೇ ಒಂದು ಕೆಲಸ ಆಗಲಿಲ್ಲ. mysore ನಗರಕ್ಕೆ ನಮ್ಮ ಸರ್ಕಾರ ಹೋದ್ಮೇಲೆ ಒಂದು ಕೆಲಸ ಆಗಿಲ್ಲ. ಏನು ಮಂಜೇಗೌಡ ಆಗಿದ್ದೀನೆಯಾ? ನೀನು ಬೇರೆ ಪಕ್ಷದವನು ಹೇಳು. ಆಗಿಲ್ಲ, ಏನು ಮಾಡಲಿಲ್ಲ. ಈಗ ನಮ್ಮ ಸರ್ಕಾರ ಇರುವಾಗ mysore ನಗರಕ್ಕೆ ಎಲ್ಲ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಈಗ ಎಲ್ಲಿವರೆಗೂ ಹೋಗಿದೆ ಅಂತಂದರೆ ಶ್ವಾಸಕೋಶನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಲಂಗ್ ಅಂತ ಇದು ನಾವು ಏನು ಕರಿತೀವಲ್ಲ ಅದನ್ನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಹಾರ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಇನ್ನು ಉಳಿದಿರೋದು ಒಂದೇ, ಬ್ರೈನ್ ಒಂದು ಮಾಡಬೇಕು ಅಷ್ಟೇ. ಸೊ ಅದಕ್ಕೆ ಇವೆಲ್ಲ ಫೆಸಿಲಿಟೀಸ್ಗಳು ಕೂಡ mysore ನಗರದಲ್ಲಿ ಸಿಕ್ಕಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ಬಟ್ ಅಲ್ಲಿ ಕೆಲಸ ಮಾಡೋ ಡಾಕ್ಟ್ರುಗಳು ಬಡವ್ರ ಪರವಾಗಿರ್ಬೇಕಷ್ಟೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟ್ರುಗಳಿಗೆ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇದ್ದರೆ ಬಡವರಿಗೆ ವೈದ್ಯಕೀಯ ಸೇವೆ ಸಿಕ್ಕಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಾನು ಈ ಬಾರಿ mysore ನಗರಕ್ಕೆ ಇನ್ನೂ ಏನೇನು ಫೆಸಿಲಿಟೀಸ್ ಒದಗಿಸ್ಕೊಡ್ಬೇಕು ಅವೆಲ್ಲ ಒದಗಿಸ್ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಾನು ಹೋದ್ಮೇಲೆ mysore ನಗರಕ್ಕೆ ಒಂದೇ ಒಂದು ಕೆಲಸ ಆಗಲಿಲ್ಲ. mysore ನಗರಕ್ಕೆ ನಮ್ಮ ಸರ್ಕಾರ ಹೋದ್ಮೇಲೆ ಒಂದು ಕೆಲಸ ಆಗಿಲ್ಲ. ಏನು ಮಂಜೇಗೌಡ ಆಗಿದ್ದೀನೆಯಾ? ನೀನು ಬೇರೆ ಪಕ್ಷದವನು ಹೇಳು.
ಆಗಿಲ್ಲ, ಏನು ಮಾಡಲಿಲ್ಲ. ಈಗ ನಮ್ಮ ಸರ್ಕಾರ ಇರುವಾಗ mysore ನಗರಕ್ಕೆ ಎಲ್ಲ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂತಂದರೆ mysore ಒಂದು ಪಾರಂಪರಿಕವಾದಂಥ ನಗರ, ಐತಿಹಾಸಿಕವಾದಂಥ ನಗರ, ಸಾಂಸ್ಕೃತಿಕವಾಗಿರ್ತಕ್ಕಂಥ ನಗರ. ಈ ನಗರಕ್ಕೆ ಎಲ್ಲ ಹೊರಗಡೆಯಿಂದ ಜನ ಎಲ್ಲ ಬರ್ತಾರೆ. ಮತ್ತು ಇವತ್ತಿಗೂ ಕೂಡ mysore ನಗರ ಇನ್ನೂ ಕೆಟ್ಟಿಲ್ಲ. ಕೆಟ್ಟಿದೆಯಾ ಮಂಜೇಗೌಡ? ನೀನು ಹಾಸನದಿಂದ ಬಂದಿದೀಯಾ? ಕೆಟ್ಟಿಲ್ಲ. ಸೊ ಇಲ್ಲಿ ರಿಟೈರ್ಡ್ ಆದಮೇಲೆ ವಾಸ ಮಾಡೋರು ಇಲ್ಲೇ ಬಯಸ್ತಾರೆ, mysore ನಗರಕ್ಕೆ ಬಯಸ್ತಾರೆ.